ಕೊಟ್ಟೂರು ಸ್ವಾಮಿ ಶಿಕ್ಷಕರು ಶಿಕ್ಷಣ ಮಹಾವಿದ್ಯಾಲಯ ಆಗಮಿಸಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ತೇನೆ. ಪ್ರಕಾಶ್ ಪ್ರಕಾಶಕರು ಸಂಕೇತ್ ಪ್ರಕಾಶನ ತುಮಕೂರು ಇವರಿಗೆ ಆತ್ಮೀಯವಾಗಿರ್ತಕ್ಕಂಥ ಆಹ್ವಾನವಿರುತ್ತೆ, ದಯವಿಟ್ಟು ಆಹ್ವಾನಿಸಬೇಕಾಗಿ. ರವೀಂದ್ರ ಹಿರೇಮಠ್ ಸಹ ಪ್ರಾಧ್ಯ ಸಹಾಯಕ ಪ್ರಾಧ್ಯಾಪಕರು ಸರ್ವೇಶ್ವರ ಶಿಕ್ಷಣ ಮಹಾವಿದ್ಯಾಲಯ ಆಗಮಿಸಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಹಾಗೆಯೇ ಆಂತೋನಿ ಹಿರಿಯ ಸಹಾಯಕ ಪ್ರಾಧ್ಯಾಪಕರು ಸೋನಿಯಾ ಗಾಂಧಿ ಶಿಕ್ಷಣ ಮಹಾವಿದ್ಯಾಲಯ ಅವರು ಕೂಡ ಆತ್ಮೀಯವಾಗಿರ್ತಕ್ಕಂಥ ಆಹ್ವಾನ. ಆಲಂ ಬಾಷಾ ಸರ್ ಸಹಾಯಕ ಪ್ರಾಧ್ಯಾಪಕರು ಸತ್ಯಂ ಶಿಕ್ಷಣ ಮಹಾವಿದ್ಯಾಲಯ ಅವರು ಕೂಡ ಆತ್ಮೀಯ ಸ್ವಾಗತ ಆಹ್ವಾನ. ಶ್ರೀಮತಿ ನಾಗವೇಣಿ ಉಪನ್ಯಾಸಕರು S G P U college Ballari ಇವರು ಕೂಡ ಆತ್ಮೀಯವಾಗಿರ್ತಕ್ಕಂತಹ ಆಹ್ವಾನವಿರುತ್ತೆ. ಸೋಮಶೇಖರ್ ಸರ್ ಅವರು ಕೂಡ ಒಂದು ಆತ್ಮೀಯವಾಗಿರ್ತಕ್ಕಂಥ ಆಹ್ವಾನವಿರುತ್ತೆ, ದಯವಿಟ್ಟು ಬರಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಕುಮಾರಿ ಉಮಾದೇವಿ ಸಹಾಯಕ ಪ್ರಾಧ್ಯಾಪಕರು ಸಹಾಯಕ ಪ್ರಾಧ್ಯಾಪಕರು ರಾಯಲ್ ಶಿಕ್ಷಣ ಮಹಾವಿದ್ಯಾಲಯ ಅವರು ಕೂಡ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತ ಆಹ್ವಾನ. ಉಚ್ಚೀರಪ್ಪ ಸರ್ ಸೋನಿಯಾ ಗಾಂಧಿ ಶಿಕ್ಷಣ ಮಹಾವಿದ್ಯಾಲಯ ಅವರು ಕೂಡ ಆತ್ಮೀಯವಾಗಿರ್ತಕ್ಕಂಥ. ವೀರೇಶ ಸರ್ ಹಾಗೂ ಸೋಮಶೇಖರ್ ಸರ್. ಓಕೆ. ಭಾವನಾ ರಾಯಲ್ ಶಿಕ್ಷಣ ಮಹಾವಿದ್ಯಾಲಯದ ಪ್ರಶಿಕ್ಷಣಾರ್ಥಿ ಮುಂದಿನ ಕಾರ್ಯಕ್ರಮವನ್ನು ನೆರವೇರಿಸಿಕೊಳ್ಳಲಿದ್ದಾರೆ. ನಿರೂಪಣೆಯ ಭಾರವನ್ನು ಭಾವನಾರವರು ನಿಭಾಯಿಸಲಿದ್ದಾರೆ.
ಉಪಸ್ಥಿತರೆಲ್ಲರಿಗೂ ಬೆಳಗಿನ ಶುಭೋದಯ. ಯಾವ ಕಾರ್ಯವಾಗಲಿ ದೈವ ಅನುಗ್ರಹವಿಲ್ಲದೆ ಸಾಧ್ಯವಿಲ್ಲ. ಆದ್ದರಿಂದ ನಮ್ಮ ಈ ಕಾರ್ಯಕ್ರಮವನ್ನು ಪ್ರಾರ್ಥನಾ ಗೀತೆಯೊಂದಿಗೆ ಪ್ರಾರಂಭಿಸೋಣ. ಪ್ರಾರ್ಥನೆ ಪ್ರೇಮಾ ಡಿಕೆ, ಪ್ರಾಶಿಕ್ಷಣಾರ್ಥಿ, ಮೊಹಮ್ಮದಿಯಾ ಶಿಕ್ಷಣ ಮಹಾವಿದ್ಯಾಲಯ, ಬಳ್ಳಾರಿ.
मिलिए उत्तर प्रदेश के राज से, फैंटेसी क्रिकेट क्रिकेट के स्टार और माई इलेवन।
ಸೋಜುಗದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮೇಲೆ ದುಂಡು ಮಲ್ಲಿಗೆ. ಸೋಜುಗದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮೇಲೆ ದುಂಡು ಮಲ್ಲಿಗೆ. ಅಂದಾವರೆ ಮುಂದಾವರೆ ಮತ್ತೆ ತಾವರೆ ಪುಷ್ಪ ಚಂದಕ್ಕಿ ಮಾಲೆ ಬಿಲ್ಪತ್ರೆ ಮಾದೇವ ನಿಂಗೆ ಚಂದಕ್ಕಿ ಮಾಲೆ ಬಿಲ್ಪತ್ರೆ ತುಳಸಿದಳವ ಮಾದಪ್ಪನ ಪೂಜೆಗೆ ಬಂದು ಮಾದೇವ ನಿಮ್ಮ ಸೋಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡ್ಯ ಮಾಲೆ ದುಂಡು ಮಲ್ಲಿಗೆ. ಸೋಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡ್ಯ ಮಾಲೆ ದುಂಡು ಮಲ್ಲಿಗೆ. ತಪ್ಪಾಳೆ ಬೆಳಗಿವ್ನಿ ತುಪ್ಪವ ಕಾಯಿಸಿವ್ನಿ ಕಿತ್ತಾಳೆ ಹಣ್ಣ ತಂದಿವ್ನಿ ಮಾದೇವ ನಿಂಗೆ ಕಿತ್ತಾಳೆ ಹಣ್ಣ ತಂದಿವ್ನಿ ಮಾದಪ್ಪ ಕಿತ್ತಾಡಿ ಬರುವ ಪರಸೆಗೆ ಮಾದೇವ ನಿಮ್ಮ ಸೂಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡ್ಯ ಮೇಲೆ ದುಂಡು ಮಲ್ಲಿಗೆ. ಸೋಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡ್ಯ ಮೇಲೆ ದುಂಡು ಮಲ್ಲಿಗೆ. ಬೆಟ್ಟ ಹತ್ಕೊಂಡು ಹೋಗೋರ್ಗೆ ಅಟ್ಟಿ ಹಂಬಲವ್ಯಾಕ ಬೆಟ್ಟತ್ ಮಾದೇವ ಗತಿಯೆಂದು ಮಾದೇವ ನಿಮ್ಗೆ ಬೆಟ್ಟತ್ ಮಾದೇವ ಗತಿಯೆಂದು ಅವನಿನ್ನು ಹಟ್ಟಿ ಹಂಬಲವ ಮರೆತಾರೋ ಮಾದೇವ ನಿಮ್ಮ ಸೂಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡ್ಯ ಮ್ಯಾಲೆ ದುಂಡು ಮಲ್ಲಿಗೆ.
ತೆಗಿ ನಮ್ಮನ್ನ ತೆಗಿ, ಈ ಕಡೆಗೆಲ್ಲ ತೆಗಿ. ಹೋಗಲೆ ಹೋಗಲೆ.
ಸೋಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡ್ಯ ಮ್ಯಾಲೆ ದುಂಡು ಮಲ್ಲಿಗೆ.
ಪ್ರೇಮಾ ಡಿಕೆರವರಿಗೆ ಧನ್ಯವಾದಗಳು. ಸ್ವಾಗತ ಮತ್ತು ಪ್ರಾಸ್ತಾವಿಕ ನುಡಿ ಶ್ರೀ YUNIS Allamanur, ಸಹಾಯಕ ಪ್ರಾಧ್ಯಾಪಕರು, ಮನೋವಿಜ್ಞಾನ ಇವರಿಂದ.
ಮತ್ತೊಮ್ಮೆ ಎಲ್ಲರೂ ಕೂಡ ನಮಸ್ಕಾರಗಳು. ವಿದ್ಯಾರ್ಥಿ ಬಳಗ ಹಾಗೂ ಸಂಕೇತ್ ಪ್ರಕಾಶನ ತುಮಕೂರು ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಂಡಿರ್ತಕ್ಕಂತಹ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ನಮ್ಮ ಒಂದು ಸಣ್ಣ ಕರೆಗೆ ಹೋಗೊಟ್ಟು ಎಲ್ಲರೂ ಕೂಡ ಬಂದಿದ್ದೀರಿ. ಎಲ್ರಿಗೂ ಕೂಡ ಇಲ್ಲಿರ್ತಕ್ಕಂಥ ಉಪನ್ಯಾಸಕರನ್ನ ಆದಿಯಾಗಿಟ್ಟುಕೊಂಡು ಗಣ್ಯರಿಗೆ ಹಾಗೂ ವಿವಿಧ ಕಾಲೇಜಿನ ಪ್ರಶಿಕ್ಷಣಾರ್ಥಿಗಳೆಲ್ಲರೂ ಕೂಡ ಪ್ರಥಮ ಬಾರಿಗೆ ನಾನು ನಮಸ್ಕಾರಗಳನ್ನು ಸಮರ್ಪಿಸ್ತೇನೆ. ಇದಾದ ನಂತರ ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಡಾಕ್ಟರ್ ಸುರೇಶ್ ಬಾಬು ಸರ್, ಸಹ ಪ್ರಾಧ್ಯಾಪಕರು, ಕೊಟ್ಟೂರು ಸ್ವಾಮಿ ಶಿಕ್ಷಕರ ಶಿಕ್ಷಣ ಮಹಾವಿದ್ಯಾಲಯ, ಇವರಿಗೆ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತ. ಹೂಗುಚ್ಛ ಕೊಡೋದ್ರ ಮೂಲಕ, ಹೂಗುಚ್ಛ ಪ್ರಶಿಕ್ಷಣಾರ್ಥಿಯಿಂದ ಹೂಗುಚ್ಛ ಕೊಡೋದ್ರ ಮೂಲಕ ಸ್ವಾಗತ. ಹಾಗೆಯೇ ಈ ಪುಸ್ತಕ ಬಿಡುಗಡೆಯ ಕಾರ್ಯಕ್ರಮವನ್ನ ಪುಸ್ತಕ ಬಿಡುಗಡೆ ಮಾಡಲಿಕ್ಕೆ ಹಾಗೂ ಪುಸ್ತಕದ ಪರಿಚಯವನ್ನು ಮಾಡಲಿಕ್ಕೆ ಬಂದಿರತಕ್ಕಂತಹ ಸುಶೀಲಾ ಶಿರೂರು ಮೇಡಮ್, ನಿವೃತ್ತ ಸಹಾಯಕ ಪ್ರಾಧ್ಯಾಪಕರು, ಕೊಟ್ಟೂರು ಸ್ವಾಮಿ ಶಿಕ್ಷಕರ ಶಿಕ್ಷಣ ಮಹಾವಿದ್ಯಾಲಯ, ಅವರಿಗೆ ಆತ್ಮೀಯವಾಗಿರ್ತಕ್ಕಂತಹ ಸ್ವಾಗತ. ಹಾಗೆಯೇ ನಿಷ್ಠಿ ರುದ್ರಪ್ಪ ಸರ್, ಅಧ್ಯಕ್ಷರು, ಕನ್ನಡ ಸಾಹಿತ್ಯ ಪರಿಷತ್ ಬಳ್ಳಾರಿ ಜಿಲ್ಲಾ ಘಟಕ, ಇವರಿಗೆ ಕೂಡ ಆತ್ಮೀಯವಾಗಿರ್ತಕ್ಕಂತಹ ಸ್ವಾಗತ ಹೂಗುಚ್ಛ ಕೊಡೋದ್ರ ಮೂಲಕ. ಹಾಗೆಯೇ ಪ್ರಕಾಶ್ ಪ್ರಕಾಶಕರು, ಸಂಕೇತ್ ಪ್ರಕಾಶನ ತುಮಕೂರು, ಇವರು ಕೂಡ ಆತ್ಮೀಯವಾಗಿರ್ತಕ್ಕಂತಹ ಸ್ವಾಗತ ಹೂಗುಚ್ಛ ಕೊಡೋದ್ರ ಮೂಲಕ. ಆಲಂ ಬಶರ್ ಸರ್, ಹಿರಿಯ ಸಹಾಯಕ ಪ್ರಾಧ್ಯಾಪಕರು, ಸತ್ಯಂ ಶಿಕ್ಷಣ ಮಹಾವಿದ್ಯಾಲಯ, ಇವರಿಗೆ ಆತ್ಮೀಯವಾಗಿರ್ತಕ್ಕಂತಹ ಸ್ವಾಗತ.
ಹಾಗೆಯೇ ಡಾಕ್ಟರ್ ಮೈಮುದಾ ಮೇಡಮ್, ನಿಮಗೂ ಕೂಡ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತ. ದಯವಿಟ್ಟು ಈ ವೇದಿಕೆ ಮೇಲೆ ಆಗಮಿಸಬೇಕು. ಹಾಗೆಯೇ ಆಂಟೋನಿ ಸರ್, ಸೋನಿಯಾ ಗಾಂಧಿ ಶಿಕ್ಷಣ ಮಹಾವಿದ್ಯಾಲಯ ಹಿರಿಯ ಸಹಾಯಕ ಪ್ರಾಧ್ಯಾಪಕರು, ಇವರು ಕೂಡ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತ. ರವೀಂದ್ರ ಹಿರೇಮಠ್, ಸಹಾಯಕ ಪ್ರಾಧ್ಯಾಪಕರು, ಶರಬೇಶ್ವರ ಶಿಕ್ಷಣ ಮಹಾವಿದ್ಯಾಲಯ, ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತ. ಉಚ್ಚೀರಪ್ಪ ಸರ್, ಸಹಾಯಕ ಪ್ರಾಧ್ಯಾಪಕರು, ಸೋನಿಯಾ ಗಾಂಧಿ ಶಿಕ್ಷಣ ಮಹಾವಿದ್ಯಾಲಯ, ಇವರು ಕೂಡ. Shrimati Nagamani madam, S G P U college ಉಪನ್ಯಾಸಕರು, ಅವರು ಕೂಡ ಆತ್ಮೀಯವಾಗಿರ್ತಕ್ಕಂತಹ ಸ್ವಾಗತ. ಕುಮಾರಿ ಉಮಾ ಮೇಡಮ್, ಸಹಾಯಕ ಪ್ರಾಧ್ಯಾಪಕರು, ರಾಯಲ್ ಶಿಕ್ಷಣ ಮಹಾವಿದ್ಯಾಲಯ, ಅವರು ಕೂಡ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತ. ವೀರೇಶ ಸರ್ ಅವರು ಕೂಡ ಆತ್ಮೀಯವಾಗಿರ್ತಕ್ಕಂತಹ ಸ್ವಾಗತ ಹೂಗುಚ್ಛ ಕೊಡೋದ್ರ ಮೂಲಕ. ಸೋಮಶೇಖರ್ ಸರ್ ಅವರು ಕೂಡ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತ ಹೂಗುಚ್ಛ ಕೊಡೋದ್ರ ಮೂಲಕ. ಹಾಗೆಯೇ ಮೊಹಮ್ಮದಿಯ ಶಿಕ್ಷಣ ಮಹಾವಿದ್ಯಾಲಯದ ಪ್ರಶಿಕ್ಷಣಾರ್ಥಿಗಳು ಹಾಗೂ ರಾಯಲ್ ಶಿಕ್ಷಣ ಮಹಾವಿದ್ಯಾಲಯದ ಪ್ರಶಿಕ್ಷಣಾರ್ಥಿಗಳೆಲ್ಲರೂ ಕೂಡ ಬಂದಿದ್ದೀರಿ. ಹಾಗೆಯೇ ಗ್ರಂಥಾಲಯದಲ್ಲಿ ಓದುವಂತಹ ಓದುಗರು, ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿ ನಡೆಸುವವರು ಹಾಗೂ ಹಳೆಯ ವಿದ್ಯಾರ್ಥಿಗಳು ಮತ್ತು ವಿವಿಧ ಶಾಲೆ, ವಿವಿಧ ಮಹಾವಿದ್ಯಾಲಯದ ಹಳೆಯ ವಿದ್ಯಾರ್ಥಿಗಳು. ಜಗದೀಶ್ ಬಸಾಪುರ್ ಸರ್ ಅವರು ಕೂಡ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತ. ಹೂಗುಚ್ಛ ಕೊಡೋದ್ರ ಮೂಲಕ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತ.
ಶಶಿಧರ್ ಸರ್ ದಯವಿಟ್ಟು ವೇದಿಕೆ ಮೇಲೆ ಆಗಮಿಸಬೇಕಾಗಿ ವಿನಂತಿಸಿಕೊಳ್ತೇನೆ. ಆತ್ಮೀಯ ಸ್ವಾಗತ, ಹೂಗುಚ್ಛ ಕೊಡೋದ್ರ ಮೂಲಕ. ಒಂದೆರಡು ಮಾತುಗಳನ್ನು, ಪ್ರಾಸ್ತಾವಿಕ ಮಾತುಗಳನ್ನು ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಈ ಪುಸ್ತಕದ ಪ್ರಮುಖ ಉದ್ದೇಶ ನಾಲ್ಕೈದು ಅಂಶಗಳನ್ನು ಇಟ್ಟುಕೊಂಡು ಈ ಪುಸ್ತಕವನ್ನು ಮಾಡಿತ್ತು. ಕಳೆದ ವರ್ಷ ಮೇ ತಿಂಗಳಿನಲ್ಲಿ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೇ ತಿಂಗಳಿನಲ್ಲಿ ಒಂದು ಪುಸ್ತಕ ಬಿಡುಗಡೆ ಆಗುತ್ತೆ. ಅದು ಕೊಟ್ಟೂರು ಸ್ವಾಮಿ ಶಿಕ್ಷಕರ ಶಿಕ್ಷಣ ಮಹಾವಿದ್ಯಾಲಯದಲ್ಲಿ ಆಯಿತು. ಅದು ಇಂಗ್ಲಿಷ್ ಮಾಧ್ಯಮದಲ್ಲಿ ಆಯಿತು. ಅದು ನಿಜವಾಗಿ ಒಂದು ಅಭೂತಪೂರ್ಣ ಯಶಸ್ಸು ಅಂತಾನೆ ಕರಿಬಹುದು. ಯಾಕಂದ್ರೆ ಬಹಳಷ್ಟು ವಿದ್ಯಾರ್ಥಿಗಳು ಅದನ್ನ ಓದಿದೀರಾ, ಮತ್ತೊಂದು ಕರೆ ನಮ್ಗೆ ಸಿಕ್ತು, ಮತ್ತೊಂದು ರಿಕ್ವೆಸ್ಟ್ ಅಂತೀರಾ ಅಥವಾ ಏನಂತೀರಾ, I don't know that, ಅದು ಏನಂತ ಕರಿಬೇಕು ಅದು ನನಗೆ ಗೊತ್ತಿಲ್ಲ. ಸೊ ನನಗೆ ಕನ್ನಡ ಮಾಧ್ಯಮದಲ್ಲಿ ಆ ಪುಸ್ತಕಗಳನ್ನ ಇದ್ರೆ ಚೆನ್ನಾಗಿರ್ತಿತ್ತು ಅನ್ನೋದನ್ನ ಬಹಳ ವಿದ್ಯಾರ್ಥಿಗಳು ಅದನ್ನ ನಮಗೆ ಹೇಳಿದ್ರು. ಆ, ಅದು ಒಂದೊಂದು ಬರೀಲಿಕ್ಕೆ ಇನ್ಸ್ಪಿರೇಷನ್ ಆಯ್ತು ಅಂತಾನೆ ಕರಿಬಹುದು. ಟೀಚರ್ಸ್ಗೆ, ಶಿಕ್ಷಕರಿಗೆ, ಆ, ವಿದ್ಯಾರ್ಥಿಗಳಿಗೆ ಶಿಕ್ಷಕರು ಇನ್ಸ್ಪೈರ್ ಆಗ್ತಾರೋ ಇಲ್ವೋ ಅದು ನನ್ಗೆ ಗೊತ್ತಿಲ್ಲ. ಬಟ್ ಈ ಕಾರ್ಯದಾಗ ಅಥವಾ ಎಲ್ಲ ನೋಡಿದಾಗ ಬಹಳ ಸರಿ ನಾನು ಕೂಡ ಈ ವೃತ್ತಿಯಲ್ಲಿ ಆರು ವರ್ಷ ಆಯ್ತು. ಆ, ನಾನು ಅವ್ರಿಗೆ ಮೋಟಿವೇಟ್ ಮಾಡಿದ್ದೀನೋ ಇಲ್ವೋ ಗೊತ್ತಿಲ್ಲ, ಆದ್ರೆ ನಿಮ್ಮಿಂದ ಅಥವಾ ಪೂರ್ವ ಶಿಕ್ಷಣಾರ್ಥಿಗಳೆಲ್ಲರಿಂದ ಮೋಟಿವೇಶನ್ಗೆ ನಾನು ಒಳಗಾಗಿದ್ದೀನಿ ಅಂತ ಭಾವಿಸ್ತೇನೆ. ಸೊ ಈ ತರದ ಯಾವ್ದಾದ್ರು ಒಂದು ಪುಸ್ತಕ ಈಗ ನಿಮ್ಮ ಮುಂದೆ ಬರ್ತಾ ಇದೆ, ಅದನ್ನ ಕ್ರೆಡಿಟ್ ಯಾರಿಗಾದ್ರೂ ಒಬ್ರಿಗೆ ಕೊಡೋಣ ಅಂತಂದ್ರೆ ಅದು ನಿಮ್ಮೆಲ್ಲರಿಗೂ ಆಗಿರುತ್ತೆ, ಅದೆಲ್ಲ ವಿದ್ಯಾರ್ಥಿ ಸಮುದಾಯಕ್ಕಾಗಿರುತ್ತೆ, ಹಳೆ ವಿದ್ಯಾರ್ಥಿಗಳು, ಆ, ನಿಮಗೂ ಅದೆಲ್ಲ ನಿಮ್ಗೆ ಸಲ್ಬೇಕು ಅಂತ ಆ, ನನ್ನ ಪ್ರಾಸ್ತಾವಿಕೆಯಲ್ಲಿ ಮಾತಾಡ್ಲಿಕ್ಕೆ ಹೇಳಲಿಕ್ಕೆ ನಾನು ಬಯಸ್ತೇನೆ ಅಂತ. ಯಾಕಂದ್ರೆ ಆ ಪುಸ್ತಕವನ್ನ ನೀವು ನೋಡಿದಾಗ ಯಾರಿಗೆ ಡೆಡಿಕೇಟ್ ಮಾಡ್ತೀರಾ ಅಂತ ಕೇಳಿದಾಗ ಇದಕ್ಕೆ ನಿಜವಾಗಿಯೂ ಯಾರು ಸ್ಫೂರ್ತಿ ಆಗಿದ್ದಾರೆ ಅವ್ರಿಗೆ ಡೆಡಿಕೇಟ್ ಮಾಡೋಣ ಅಂತ ನಾನು ಡಾಕ್ಟರ್ ಸುರೇಶ್ ಬಾಬು ಸರ್ ಮಾತಾಡಿದ್ವಿ. ಇಬ್ಬರಲ್ಲಿ ಒಂದೇ ಬಂತು, ನಮಗೂ ನಿಮಗೂ ಇಬ್ಬರಿಗೂ ಸ್ಫೂರ್ತಿ ಆಗಿದ್ದು ವಿದ್ಯಾರ್ಥಿಗಳೇ, ಅದಕ್ಕಾಗಿ ಅವರಿಗೆ ಡೆಡಿಕೇಟ್ ಮಾಡ್ಬಿಡೋಣ ಅಂತ ಅವ್ರು ಹೇಳಿದ್ರು. ಸೊ ಚಿಂತನೆಗಳು ಒಂದೇ ಆದವು, ಪುಸ್ತಕಗಳು ಎರಡು ಹೊರಗೆ ಬಂದವು. ನಾನು ಹೇಳಿದ ಹಾಗೆ ಕಳೆದ ಬಾರಿ ಇಂಗ್ಲಿಷ್ನಲ್ಲಿ ಒಂದು ಅಭೂತಪೂರ್ಣ ಯಶಸ್ಸು. ಅದು ಯಾಕೆ ಹೇಳ್ತಾ ಇದ್ದೀನಿ ಅಭೂತಪೂರ್ಣ ಯಶಸ್ವಿ ಅಂದ್ರೆ, ಆ, ಬಹಳಷ್ಟು ಜನ ಪುಸ್ತಕವನ್ನ ನನಗೆ ಕಳಿಸಿ, ಪೋಸ್ಟ್ ಮೂಲಕ ಕಳಿಸಿ ಅಂತ ಹೇಳಿದ್ರು. ಆ ಟೈಮಲ್ಲಿ ನಮ್ಮ ಹತ್ರ ಯಾವ ಪುಸ್ತಕಗಳು ಇರಲಿಲ್ಲ. ಆರಂಭದಲ್ಲಿ, ಆ, ಅದು ನಂಬರ್ ಸಮೇತ ನಾನು ನಿಮ್ಗೆ ಹೇಳ್ಬಿಡ್ತೀನಿ. ಆರಂಭದಲ್ಲಿ ನಾವು ಕೇವಲ ಐದುನೂರು ಪ್ರತಿಗಳನ್ನು ಮಾತ್ರ ಮಾಡಿದ್ವಿ. ಅದರಲ್ಲಿ ಆಲ್ಮೋಸ್ಟ್ ನಮ್ಮ ಹತ್ರ ಕೂಡ ಒಂದು ಕಾಪಿನೂ ಎರಡು ಕಾಪಿನೂ ಇದೆ. ಅದು ಬಿಟ್ರೆ ಅಷ್ಟು ಕೂಡ ಅದು ವಿದ್ಯಾರ್ಥಿಗಳನ್ನು ತೆಗೆದುಕೊಂಡ್ರು ಅಂಡ್ ರಿವ್ಯೂಸ್ಗಳನ್ನು ಕೂಡ ಕೊಟ್ಟರು. ತುಂಬಾ ಚೆನ್ನಾಗಿ ಬಂದಿದೆ, ಲಿಟಲ್ ಬಿಟ್ ಸ್ಪೆಲ್ಲಿಂಗ್ ಎರರ್ಸ್ ಇದೆ ಅದರ. Apart from that it's it was good, it is good ಅಂತಾನೆ ಆ, ಹೇಳಿದ್ರು. ಅದರ ಮೂಲಕ ನಾನು ಹೇಳಿದಾಗೆ, ಆರಂಭದಲ್ಲಿ ಹೇಳಿದಾಗೆ ಕನ್ನಡ ಪುಸ್ತಕಕ್ಕೆ ಬಹಳಷ್ಟು ಜನ ಅದನ್ನ ಕನ್ನಡದಲ್ಲಿ ಇಲ್ವಾ, ಕನ್ನಡದಲ್ಲಿ ಇಲ್ವಾ ಅಂತ ಕೇಳಿದ್ರು. ಸರ್ಗೆ ಹೇಳಿದಾಗ, ಸರ್ ಕನ್ನಡದಲ್ಲಿ ಇಲ್ವಾ ಅಂತ ಕೇಳ್ತಿದ್ದಾರೆ ಅಂತ ಹೇಳಿದಾಗ, ಕನ್ನಡದಲ್ಲಿ ಇಲ್ಲ ಅಂತ ಹೇಳ ಹೇಳ್ಬಾರ್ದು, ಇನ್ನೂ ಒಂದು ಆರೇಳು ತಿಂಗಳಲ್ಲಿ ಕನ್ನಡದಲ್ಲಿ ಇದೆ ಅನ್ನೋದನ್ನ ತೋರಿಸ್ಬೇಕು, ನಮ್ಮ ವಿದ್ಯಾರ್ಥಿಗಳಿಗೆ ಕೊಡ್ಬೇಕು ಅಂತ ಆ, ಮಾತನ್ನ ಅವರು ಹೇಳಿದ್ರು. ಆ, ಹೆಚ್ಚು ಕಡಿಮೆ ಆ, ಆ ಟೈಮ್ನಲ್ಲೆಲ್ಲ ನಮಗೊಬ್ರು ಪ್ರಕಾಶಕರು ಸಿಕ್ಕರು. ನಾವು ಅವ್ರನ್ನೂ ಕೂಡ ಈ ಸಂದರ್ಭದಲ್ಲಿ ನೆನಿಬೇಕಾಗಿತ್ತೆ. ಆ, ಹೀಗೆ ಸರ್ಗೆ ಸಿಕ್ಕರು. ಕೊಟ್ಟಸ್ವಾಮಿ ಕಾಲೇಜಿಗೆ ಬಂದಾಗ ತಮ್ಮದೇ ಆಗಿರ್ತಕ್ಕಂಥ ಕೆಲಸದಲ್ಲಿ ಅವ್ರು ಬರ್ತಾರೆ, ನಮ್ಮ ಪುಸ್ತಕವನ್ನು ಅವ್ರು ನೋಡ್ತಾರೆ, ಅವ್ರು ನಮಗೊಂದು ಹೇಳ್ತಾರೆ, ಈ ತರದ ಪುಸ್ತಕ ನಮ್ಗೆ ಯಾಕೆ ಕೊಡ್ಬಾರ್ದು, ನೀವು ಕನ್ನಡದಲ್ಲಾಗ್ಲಿ ಇಂಗ್ಲೀಷಲ್ಲಿ ಯಾವ್ದಾದ್ರೂ ಕೊಡಿ, ಯಾಕೆ ಕೊಡ್ಬಾರ್ದು ಅಂತ ಅವ್ರು ನಮ್ಗೆ ಪ್ರಶ್ನೆ ಮಾಡ್ತಾರೆ. ಪ್ರಶ್ನೆ ಮಾಡಿ ಯಾಕೆ ಆಗಲ್ಲ ಅಂತ ಮತ್ತೆ ಮೂರ್ ಜನ ಕೂತ್ಕೊಳ್ತೀವಿ, ಟೀ ಕುಡಿತಾ ಟೀ ಕುಡಿತಾ ಮಾತನಾಡ್ತೀವಿ. ಆ ಮಾತನಾಡಿದ ಪರಿಣಾಮವಾಗಿ ನೀವೆಲ್ಲರೂ ಇವತ್ತಿಲ್ಲಿ ಕೂತ್ಕೊಂಡಿದ್ದೀರಾ ಅಂತ. ಸೊ ತುಂಬಾ ಖುಷಿ ಆಗುತ್ತೆ ಇದು personally. I don't have any words to tell about that. ಅದ್ರ ಬಗ್ಗೆ ನಂಗೆ ಮಾತಾಡ್ಲಿಕ್ಕೆ I don't have words, ಅಲ್ಲಿ ವರ್ಡ್ಸ್ ಕೂಡ ನನಗೆ ತುಂಬಾ ಇಲ್ಲ. ಆ, ಈ ಪುಸ್ತಕದ ಆ, ವಿಶೇಷತೆ ಏನು ಅದ್ರ ಕುರಿತಾಗಿ ಮೇಡಮ್ ಅವರು ಮಾತನಾಡ್ತಾರೆ. ಜಸ್ಟ್ ಅದು ಆ ಲೇಖಕರಾಗಿ ಅಥವಾ ಬರೆಯುವಂತ ಟೈಮಲ್ಲಿ ಏನೇನಾಯ್ತು ಅಥವಾ ಏನೇನಿದೆ ಆ ಪುಸ್ತಕದಲ್ಲಿ. ಬಹಳಷ್ಟು ಈ ಮನೋವಿಜ್ಞಾನ ಕ್ಷೇತ್ರದಲ್ಲಿ ಬಹಳಷ್ಟು ಪುಸ್ತಕಗಳಿದಾವೆ, ಕನ್ನಡ ನಾದಿಯಾಗಿಟ್ಟುಕೊಂಡು ಇಂಗ್ಲಿಷ್ನಲ್ಲೂ ಕೂಡ ಬಹಳಷ್ಟು ಪುಸ್ತಕಗಳಿದಾವೆ. ಆದ್ರೆ ಇದಕ್ಕೂ ಅದಕ್ಕೂ ಏನ್ ಡಿಫ್ರೆನ್ಸ್? ಎಲ್ಲ ಎಲ್ಲ ಪುಸ್ತಕಗಳು ತುಂಬಾ ಚೆನ್ನಾಗಿದ್ದಾವೆ, ಆದ್ರೆ ಇದು ಯಾಕೆ, ಆ, ಇದ್ರ ಬಗ್ಗೆ ನೀವೇ ಹೇಳ್ತೀರಂತ ಒಬ್ಬ ಲೇಖಕ ಲೇಖಕನಿಗೆ ಕೇಳಿದಾಗ, ಆ, ಇದ್ರ ಬಗ್ಗೆ ನಾನು ಏನ್ ಹೇಳಿಕ್ ಬಯಸ್ತೀನಿ ಅಂತಂದ್ರೆ, ಆ ಇವಾಗ ನಮ್ದೆಲ್ಲ ಪೇಷನ್ಸ್ ಎಲ್ಲಿ ಯ- ಯಾವ ಲೆವೆಲ್ ಹೋಗ್ಬಿಟ್ಟಿದೆ ಅಂದ್ರೆ, ನಮ್ಮ ಪೇಷನ್ಸ್ ಮೂವತ್ತು ಸೆಕೆಂಡ್ ಅಲ್ಲಿ ಇಡೀ ಪ್ರಪಂಚ ನಮ್ಗೆ ಅರ್ಥ ಆಗ್ಬಿಡ್ಬೇಕು ಅನ್ನೋ ಲೆವೆಲ್ ಅಲ್ಲಿ ಪೇಷನ್ಸ್ ನ ಕಳ್ಕೊಂಡ್ಬಿಟ್ಟಿದೀವಿ ನಾವು. ಇದು ವಿಷಾದಕರ ಎನ್ಸಿದ್ರು ಕೂಡ ಇದು ಸತ್ಯ. ಯಾಕಂದ್ರೆ ಮೂವತ್ತು ಸೆಕೆಂಡು ಅಥವಾ ಒಂದು ನಿಮಿಷದಲ್ಲಿ ಇಡೀ ಕಾನ್ಸೆಪ್ಟ್ ಅರ್ಥ ಆಗ್ಬಿಡ್ಬೇಕು ನಮಗೆ. ವಾಟ್ಸಪ್ ಸ್ಟೇಟಸ್ನಾಗೆ ನಮ್ಮ ಇಷ್ಟು ಪೇಷನ್ಸ್ ಲಾಸ್ ಮಾಡ್ಕೊಂಡಿದೀವಿ. ಇದು ಇದು ಅಹಿತಕರವಾಗಿರ್ತಕ್ಕಂಥ ಅಂಶ. ಮನೋವಿಜ್ಞಾನದ ಪ್ರಕಾರ ನಾವು ತಾಳ್ಮೆಯನ್ನ ಕಳ್ಕೊಂಡಿದೀವಿ ಅಂತಂದ್ರೆ ನಾವು ವೀಕ್ ಆಗ್ತಾ ಇದೀವಿ, ದೌರ್ಬಲ್ಯವನ್ನ ಹೊಂದ್ತಾ ಇದೆ ಅಂತಾನೆ ಅರ್ಥ. ಬಟ್ ಅದೇನೇ ಇರಲಿ, ಬಟ್ ತಾಳ್ಮೆಯನ್ನ ಕಳ್ಕೊಂಡಿದೀವಿ ಅನ್ನುವ ಅಂಶವನ್ನ ಇಟ್ಕೊಂಡು ಆ, ಈ ಪುಸ್ತಕವನ್ನ ಎಲ್ಲಿಗೆ ತಗೊಂಡಿವಿ ಅಂದ್ರೆ, ಅತ್ಯಂತ ಕಡಿಮೆ ಪದಗಳನ್ನ ಬಳಸಿಕೊಂಡು ಅತಿ ಹೆಚ್ಚು ಅರ್ಥ ಆಗುವ ಹಾಗೆ ಆ, ಇಡೀ ಪುಸ್ತಕದುದ್ದಕ್ಕೂ ನೀವು ನೋಡಿದ್ರೆ ಕನ್ನಡದಲ್ಲಾಗಿರ್ಲಿ ಇಂಗ್ಲಿಷ್ನಲ್ಲಾಗಿರ್ಲಿ, ಆ, ಕಡಿಮೆ ಪದಗಳನ್ನ ಬಳಸಿ, ಕಡಿಮೆ ಆ, ಆ, ವ್ಯಾಖ್ಯಾನಗಳನ್ನ ಬಳಸಿ, ವ್ಯಾಖ್ಯೆಗಳನ್ನ ಬಳಸಿ ಇಡೀ ಕಾನ್ಸೆಪ್ಟ್ ಅನ್ನ ಅರ್ಥ ಮಾಡಿಸುವ ಪ್ರಯತ್ನ from first page to last page ಅಲ್ಲಿವರೆಗೂ ಅದು ನಡೆದಿದೆ ಅಂತ ಕರಿಬೋದು. ಆ, ಈಗ ತಾನೇ ಆಗಮಿಸಿದಂತಹ ಜಯಣ್ಣ ಸರ್ ಅವರು ಕೂಡ ಒಂದು ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತ. ಆ ಹೂಗುಚ್ಛ ಕೊಡೋದ್ರ ಮೂಲಕ. ಆ, ಸರ್ ಅಲ್ಲಿದೆ ಸರ್, ಪ್ಲೀಸ್ ಇಲ್ಲೇ ಸರ್, ಬನ್ನಿ ಸರ್. ಆತ್ಮೀಯ ಗುರುಗಳು, ಕನ್ನಡ ಉಪನ್ಯಾಸಕರು, ಕನ್ನಡ ಸಹ ಪ್ರಾಧ್ಯಾಪಕರು, ಕೊಟ್ಟೂರು ಸ್ವಾಮಿ ಶಿಕ್ಷಕರ ಶಿಕ್ಷಣ ಮಹಾವಿದ್ಯಾಲಯ, ಆತ್ಮೀಯವಾಗಿರ್ತಕ್ಕಂತಹ ಸ್ವಾಗತ.
ಸಾಕು.
ಚಸ್ಮಾ ತೆಗಿ. ಕ್ಯಾಮ್ರಾ ಆನ್ ಆಗೈತೆ ಅಂತ ಅವಾಗ ಹೇಳಿಲ್ಲ ಸಾರ್ ಮಾತಾಡಿ ಹಾಕ್ಲತ್ತಾರ ಬೈತಾರ.
ಆ, ಇಡೀ ಪುಸ್ತಕದುದ್ದಕ್ಕೂ ಕೂಡ ಅದೇ ಪ್ರಯತ್ನ ನಡೆದಿದೆ. ಏನ್ ಪ್ರಯತ್ನ ನಡೆದಿದೆ? ಅತ್ಯಂತ ಕಡಿಮೆ ಪದಗಳಿದಾವೆ, ಹೆಚ್ಚು ಅರ್ಥ ಆಗಿಸ್ಲಿಕ್ಕೆ ಆ, ಪ್ರಯತ್ನ ಆಗಿದೆ.
ಕ್ಯಾಮ್ರಾ ಆನ್ ಮಾಡಿ ಕ್ಲಿಕ್ ಮಾಡಿಲ್ಲ ಲೈವ್.
ಇಡೀ first page to last page ವರೆಗೂ ಪ್ರಾಮಾಣಿಕವಾದಂತಹ ಪ್ರಯತ್ನಗಳಾಗಿದ್ದಾವೆ. ಈ ಪುಸ್ತಕ ಆ, ಎಷ್ಟು ನಿಮಿಷದಲ್ಲಿ ಅಥವಾ ಎಷ್ಟು ದಿನಗಳಲ್ಲಿ ಆಯಿತು ಅಂದ್ರೆ, ಇದು ಆರು ತಿಂಗಳು ಅಥವಾ ಆರರಿಂದ ಎಂಟು ತಿಂಗಳ ಕಾಲ ಪ್ರತಿ ನೈಟ್, ಯಾಕಂದ್ರೆ ನಾವು ಡೇ ಕಾಲೇಜ್ ಹೋಗ್ತಾ ಇದ್ವಿ, ಪ್ರತಿ ನೈಟ್ ಸುರೇಶ್ ಬಾಬು ಸರ್ ನಾನು ಹೆಚ್ಚು ಕಡಿಮೆ ಮಿಡ್ ನೈಟ್ ಒನ್ ಟೂ ಅಲ್ಲಿವರೆಗೂ, ಆ ಮಿಡ್ ನೈಟ್ ವರೆಗೂ ಅದನ್ನ ತುಂಬಾ ವರ್ಕ್ ಮಾಡಿ ಅದನ್ನ ಇಲ್ಲಿ ತಂದಿರ್ತಕ್ಕಂಥದ್ದು. ಟೈಪಿಂಗ್ ಆಗಲಿ what ever ಏನೇ ಆಗಿರ್ಲಿ, ಆ ಮಿಡ್ ನೈಟ್ ವರೆಗೂ ಟೀ ಕುಡಿತಾ ಕಾಫಿ ಕುಡಿತಾ ಹನ್ನೆರಡು ಹನ್ನೆರಡು ಗಂಟೆಗೆ ಆ, ದಿನಾನೂ ಹೆಚ್ಚು ಕಡಿಮೆ ಕೆಲಸ ಎಲ್ಲ ಆಗಿರೋದು ರಾತ್ರಿ ಹೊತ್ತಲ್ಲೇ ಈ ಕೆಲಸಗಳೆಲ್ಲ ಆಗಿದಾವೆ.
ಪಾಠ ತೋರ್ಸ, ಇದೆಲ್ಲ ತೋರ್ಸ.
ಆ, ನಿಮ್ಮ ತಾಳ್ಮೆಯನ್ನ ಗಮನದಲ್ಲಿ ಇಟ್ಟುಕೊಂಡು ಆ, ಸಮಯವನ್ನ ಕಡಿಮೆಯಲ್ಲಿ ಅತಿ ಹೆಚ್ಚು ಅರ್ಥ ಆಗುವ ಹಾಗೆ ಮಾಡುವ ಪ್ರಯತ್ನಗಳು ಅಥವಾ ಆಗುವ ಪ್ರಯತ್ನಗಳನ್ನು ಮಾಡಿದ್ದೀವಿ. ಹಾ, ಇದರಲ್ಲಿ ಎರರ್ಸ್ ಇಲ್ಲ ಅಂತ ನಾವು ಹೇಳ್ತಾ ಇಲ್ಲ, ಆರಂಭದ ಹೆಜ್ಜೆ ಇದೆ. ಸೊ ಮನೋವಿಜ್ಞಾನವೇ ಹೇಳುತ್ತೆ. ಏನ್ ಮನೋವಿಜ್ಞಾನ ಹೇಳುತ್ತೆ ಅಂದ್ರೆ, ಯಾವುದೇ ಕಲಿಕೆ ಹೇಗಾಗುತ್ತೆ ಅಂದ್ರೆ ಪ್ರಯತ್ನ ಮತ್ತು ಪ್ರಮಾದಗಳಿಂದ ಆಗುತ್ತೆ ಅಂತ ಮನೋವಿಜ್ಞಾನದ ಕಲಿಕೆಯಲ್ಲಿ ಥಾರ್ನ್ಡೈಕ್ ಅವರು ತುಂಬಾ ಚೆನ್ನಾಗಿ ಅದನ್ನು ವಿವರಿಸ್ತಾರೆ.
ನಮ್ಮ ಫೋಟೋ ತೆಗಿಲಿ ಬರೀ ಅವ್ರಿಬ್ರು ತೆಕ್ಕಂತಿದ್ವಿ.
ಸೊ ಎಲ್ಲ ಪ್ರಯತ್ನಗಳು ಕಲ್- ಪ್ರಮಾದಗಳಿಂದ ಆಗುತ್ತೆ ಮತ್ತು ಪ್ರಯತ್ನಗಳಿಂದ ಆಗುತ್ತೆ.
ಹಾ, ಏ ಇವಾಗ ತೆಗಿ ನಮ್ಮ.
ಪ್ರಯತ್ನ ಮತ್ತು ಪ್ರಮಾದ ಇಲ್ಲದೆ ಯಾವ ಕಲಿಕೆ ಸಾಧ್ಯವೇ ಇಲ್ಲ. ಸೊ ಈ ಪುಸ್ತಕ ಕೂಡ, ಮನೋವಿಜ್ಞಾನದ ಈ ಪುಸ್ತಕ ಕೂಡ ಅದು ಅನ್ವಯ ಆಗುತ್ತೆ ಅಂತ ಆ, ಅಂದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ ಅಂತ ನಾನು ಭಾವಿಸ್ತೇನೆ.
ಹಾ, ಎಲ್ಲಾರು ನಿಂಗೆ ತೆಗಿ ಹಿಂಗ ಆ ಮೂಲೆಗಳಿದ್ದ ಹೋಗ್.
ಬಹುಶಃ ಹೆಚ್ಚಿನ ಸಮಯವನ್ನ ತೆಗೆದುಕೊಳ್ಳದೆ ಆ ಡಾಕ್ಟರ್ ಜಗದೀಶ್ ಬಸಾಪುರ್ ಸರ್ ನಿಮ್ಮನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ, ಅದನ್ನು ನಾವು ಕೇಳೋಣ.
ಇಬ್ಬರನ್ನೇ ತೆಗಿ, ಇಬ್ಬರನ್ನೇ ತೆಗಿ.
ಆ, ತುಂಬಾ ಇನ್ಸ್ಪಿರೇಷನ್ ಪರ್ಸನಾಲಿಟಿ. ಯಾಕಂದ್ರೆ ನನಗೆ ಕಲಿಕೆ ಬಗ್ಗೆ ಯಾರ ಜೊತೆ ಯಾರಾದ್ರೂ ಕಲ್ತಿದ್ದೀನಿ ಅಂತಂದ್ರೆ ಅದು ಆ, ಜಗದೀಶ್ ಬಸಾಪುರ್ ಸರ್. ಎಷ್ಟು ಚಂದ ಎಕ್ಸ್ಪ್ಲೇನ್ ಮಾಡ್ತಾ ಇದ್ರು ಅಂದ್ರೆ ಆ ಎಲ್ಲ ಪ್ರಾಣಿಗಳ ಅವಶ್ಯಕತೆ ಇಲ್ಲ, ಅವರ ವರ್ಡ್ಸ್ಗಳೆಲ್ಲ ಅವೆಲ್ಲ ಪ್ರಾಣಿಗಳು ಬರ್ತಾ ಇದ್ರು. ಥಾರ್ನ್ಡೈಕ್ನ ನಿಯಮ ಅರ್ಥ ಆಗಿದ್ದು ಅಲ್ಲಿ, ಪಾವ್ಲವ್ರವರ ನಾಯಿ ಪರಿಚಯ ಆಗಿದ್ದು ಅಲ್ಲಿ. ಈ ಮುಂಚೆ ಬೀದಿ ನಾಯಿಗಳು ಪರಿಚಯ ಇದ್ರು, ಆದ್ರೆ ಪಾವ್ಲವ್ ನಾಯಿ ಬಹಳ ವಿಭಿನ್ನವಾಗಿರ್ತಕ್ಕಂಥ ನಾಯಿ, ಅದ್ಭುತವಾಗಿರ್ತಕ್ಕಂತಹ ಆ, ದೃಷ್ಟಾಂತವನ್ನ, ಇಲುಸ್ಟ್ರೇಷನ್ ಅನ್ನ ಮಾಡಿದ್ದನ್ನ ನಾನು ಅದನ್ನ ಮರೆಯಕ್ಕಾಗಲ್ಲ.
ನಾಯಿ ನಾಯಿ ಬಿಡಪ್ಪ.
ಅದ್ರ ಜೊತೆ ಜೊತೆಗೆ ಪರ್ಸನಲ್ ಫೀಲಿಂಗ್ ಆಗ್ತಾ ಇದೆ ಈ ಒಂದು ವೇದಿಕೆಯಲ್ಲಿ. ಯಾಕಂದ್ರೆ ಆ, ಸುಶೀಲಾ ಶಿರೂರ್ ಮೇಡಮ್ ನಮ್ಮ ಇತಿಹಾಸದ ಉಪನ್ಯಾಸಕರು, ಇತಿಹಾಸದ ಮಾರ್ಗದರ್ಶಕರು, ಅವರು ಕೂಡ ಈ ವೇದಿಕೆ ಮೇಲೆ ಇದ್ದಾರೆ. ಅದರ ಜೊತೆ ಆಗಿದ್ದಾರೆ ನಮ್ಮ ಜಯಣ್ಣ ಸರ್, ಕನ್ನಡ ಉಪನ್ಯಾಸಕರು, ನಮ್ಮ ಮೆಥಡ್ ಮಾಸ್ಟರ್, ಅವರು ಕೂಡ ಜೊತೆಯಾಗಿದ್ದಾರೆ. ಅಂಡ್ ತಂದೆಯ ಸ್ವರೂಪಿ, ನಾನು ಯಾವಾಗಲೂ ಹಿಂಗೆ ಕರೀತಾ ಇರೋದು, ಬಳ್ಳಾರಿ ಅಥವಾ ಇಲ್ಲಿರ್ಲಿಕ್ಕೆ ಕಾರಣ ಆಗಿರತಕ್ಕಂಥದ್ದು ಸುರೇಶ್ ಬಾಬು ಸರ್. ಆ, ಒಬ್ಬ ತಾಯಿ ಹೇಳ್ತಾಳೆ, ಬೆಳಿಗ್ಗೆ ಎದ್ದು ನಾನು ಯಾರ್ಯಾರನ್ನ ನೆನೆಯಲಿ ಅಂತ ತಾಯಿ ಕೇಳಿದಾಗ ಭೂತಾಯಿಯನ್ನ ನೆನೆಯಲಿ ಅಂತ ಆ ತಾಯಿ ಹೇಳ್ತಾಳೆ. ಬಹುಶಃ ನನ್ನೇನಾದ್ರೂ ಕೇಳಿ ಬೆಳಿಗ್ಗೆ ಎದ್ದು ಯಾರ್ಯಾರನ್ನ ನೀವು ನೆನಿತೀರಿ ಅಂದ್ರೆ ನಾನು ಡಾಕ್ಟರ್ ಸುರೇಶ್ ಬಾಬು ಸರ್ನ ನೆನಿತೀನಿ ಅಂತಾನೆ ಹೇಳ್ತೀನಿ. Because that much of very inspired personality has. There is no words about Doctor Suresh Babu sir. ನನ್ನ ಜೀವನದಲ್ಲಿ ಅವರ ಪಾತ್ರವನ್ನ ಬಹುಶಃ ಪದಗಳಿಂದ ಸೆರೆಹಿಡಿಯಲಿಕ್ಕೆ ಸಾಧ್ಯವೇ ಇಲ್ಲ. ಆ, ಮತ್ತೆ ಆ, ನಮ್ಮೆಲ್ಲ ಕರೆಗಳಿಗೆ ಜಸ್ಟ್ ಒಂದು ವಾಟ್ಸಪ್ ಕರೆಗೆ ಹೋಗೊಟ್ಟು ಇಲ್ಲಿಗೆ ಬಂದಿದ್ದೀರಾ ಹಳೆಯ ವಿದ್ಯಾರ್ಥಿಗಳು ಮತ್ತು ಇವಾಗಿನ ವಿದ್ಯಾರ್ಥಿಗಳು, ನಿಮಗೂ ಕೂಡ thank you, ಧನ್ಯವಾದಗಳನ್ನು ಹೇಳ್ತೇನೆ. ಮುಂದಿನ ಕಾರ್ಯಕ್ರಮವನ್ನ ನಡೆಸಿಕೊಳ್ಳಿಕ್ಕೆ ಭಾನುರವರನ್ನು ಕೇಳ್ಕೊಳ್ತೇನೆ. Thank you.